ಬ್ರಾಹ್ಮಿ ಮುಹೂರ್ತದಲ್ಲಿ ಏಳ್ತೀರಿ, ಏನು ಬದಲಾವಣೆ ಆಗಿದೆ?
ತುಂಬ ಬದಲಾವಣೆ ಆಗಿದೆ.
ಹ್ಮ್ ಹ್ಮ್
ಹೆಂಗೆ ಹೇಳಿ, ಬರೀ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದ ತಕ್ಷಣ ಭಗವಂತ ಎದ್ದಿರ್ತಾನೆ, ಅದು ಆಶೀರ್ವಾದ ಸಿಕ್ಬಿಡುತ್ತೆ ನಮಗೆ, ಹಂಗಾಗ್ಬಿಡುತ್ತೆ ಹಿಂಗಾಗ್ಬಿಡುತ್ತೆ, ಅದೆಲ್ಲ ಒಂದು ಕಡೆ ಆದರೆ ನಿಮಗೆ ಆರೋಗ್ಯಕ್ಕೆ ಒಳ್ಳೇದಲ್ವಾ?
ಹ್ಮ್
ಸೊ ಬೆಳಗ್ಗೆ ಒಂದು ಪೊಲ್ಯೂಷನ್ ಇರಲ್ಲ, ಎಷ್ಟು ತಣ್ಣಗಿರೋ ಗಾಳಿ ಇರುತ್ತೆ, ಆ ನಿಶ್ಶಬ್ದ ಎಷ್ಟು ಚೆನ್ನಾಗಿರುತ್ತೆ. ಸೊ ಅಂಥ ಟೈಮಲ್ಲಿ ನೀವು ಮೆಡಿಟೇಷನ್ ಮಾಡಿದ್ರೆ, ಇವಾಗ ನೀವು ಎಕ್ಸಾಂಪಲ್ ಹೇಳ್ತೀನಿ, ನೀವೆಲ್ಲೋ ಒಂದು ಡೆಸ್ಟಿನಿ ರೀಚ್ ಆಗಬೇಕು ಅಂತ ಹೋಗ್ತೀರಾ, ಈಗ ಯಾವುದೋ ಒಂದು ಟ್ರಿಪ್ ಹೋಗ್ತೀರಾ ಅಂತ ಅಂದ್ಕೊಳ್ಳಿ, ಅಥವಾ ಯಾವುದೋ ಒಂದು ಬೇರೆ ಊರಿಗೆ ಹೋಗ್ತೀರಾ ಅಂತ ಅಂದ್ಕೊಳ್ಳಿ. ಆ ಊರಿಗೆ ಹೋಗ್ಬೇಕಂತಂದರೆ ನೀವು ಬೆಳಗ್ಗೆ 4:30 5 ಗಂಟೆಗೆ ನೀವು ಜರ್ನಿ ಸ್ಟಾರ್ಟ್ ಮಾಡಿದ್ರೆ ಬೇಗ ರೀಚ್ ಆಗ್ತೀರೋ, ಅಥವಾ ಒಂದು 10-11 ಗಂಟೆಗೆ ಬಿಟ್ಟರೆ ರೀಚ್ ಆಗ್ತೀರೋ? ಬೆಳಗ್ಗೆನೇ ಅಲ್ವಾ? ಸೊ ಹಾಗೆ ನಮ್ಮ ಜೀವನದ ಡೆಸ್ಟಿನಿ ರೀಚ್ ಆಗಬೇಕು ಅಂತಂದರೆ ನಾವು ಆ ಟೈಮಿಗೆ ಎದ್ದರೆ ಖಂಡಿತ ಒಳ್ಳೆಯದು. ಈವನ್ ನಾನು ಕಮೆಂಟ್ಗಳಲ್ಲೂ ನೋಡಿದ್ದೀನಿ, ನನ್ನ ಯೂಟ್ಯೂಬ್ ಕಮೆಂಟ್ಗಳಲ್ಲಿ. ಸೊ ಹೇಳ್ತಾರೆ, ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳ್ತೀರಾ, ನೀವೇನೋ ಕೆಲ್ಸಕ್ಕೆ ಹೋಗಲ್ಲ ಹೇಳ್ತೀರಾ, ನಾವೇನು ಮಾಡೋದು?
ಹ್ಮ್.
ನಿಮಗೆ ಕೆಲಸ ಹೇಳದೇ ಇರೋ ಟೈಮ್ ಅಂತಂದರೆ ಬೆಳಗ್ಗೆ 4ರಿಂದ 6 ಗಂಟೆ ನಿಮ್ಗೆ ಯಾರೂ ಡಿಸ್ಟರ್ಬ್ ಮಾಡಲ್ಲ, ನೀವೆಲ್ಲೂ ಕೆಲ್ಸಕ್ಕೆ ಹೋಗಬೇಕಾಗಿಲ್ಲ ಆ ಟೈಮಲ್ಲಿ. ಆ ಟೈಮ್ನ ನಿಮ್ಮ ಹೆಲ್ತ್ ನೋಡ್ಕೊಳ್ಳೋದಕ್ಕೆ ಒಂದು ವಾಕಿಂಗ್, ವರ್ಕೌಟ್ ಅಥವಾ ಏನಂತಾರೆ ಒಂದು ಮೆಡಿಟೇಷನ್, ಯೋಗ, ಇದನ್ನೆಲ್ಲದನ್ನು ಮಾಡಿ ಖಂಡಿತ ನಿಮ್ಮ ಲೈಫು ಚೆನ್ನಾಗಿರುತ್ತೆ, ಜೊತೆಗೆ ಒಂದು ಒಳ್ಳೆ ಪಾಸಿಟಿವಿಟಿನೂ ಇರುತ್ತೆ. ಸೊ ಒಂದು ಒಳ್ಳೆ ನಮ್ಮ ಜೀವನದ ಡೆಸ್ಟಿನಿನ ರೀಚ್ ಆಗೋದಕ್ಕೆ ಹೆಲ್ಪು ಆಗುತ್ತೆ. ಸೊ ಹಾಗಾಗಿ ಆ ಒಂದು ಟೈಮಲ್ಲಿ ನಾವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಏಳೋದು ತುಂಬ ಒಳ್ಳೆಯದು. ಟ್ರಾಫಿಕ್ ಇಲ್ದಿರೋ ಟೈಮ್ ಅಂತ ಹೇಳ್ತೀನಿ ನಾನು. ಸೊ ಈಗ ಬೆಳಗ್ಗೆ 4ರಿಂದ ಒಂದು 5-6 ಗಂಟೆ ಒಳಗಡೆ ಅಷ್ಟೊಂದು ಟ್ರಾಫಿಕ್ ಇರಲ್ಲ. ಸೊ ಟ್ರಾಫಿಕ್ ಇಲ್ದಿರೋ ಭಗವಂತಂಗೆ ನಾವು ಕನೆಕ್ಟ್ ಆಗೋದಕ್ಕೆ ಟ್ರಾಫಿಕ್ ಇಲ್ಲದೆ ಇರೋ ಟೈಮ್ ಅಂತ ಹೇಳ್ತೀನಿ.